ಮದುವೆ ಆದವರು ಆದರ್ಶ ಬದುಕನ್ನು ಬದುಕಬೇಕು. ಆಡಂಬರ ಬೇಕಾಗಿಲ್ಲ. ಸಂಸಾರಕ್ಕೆ ಬೇಕಾಗಿರ್ತಕ್ಕಂತಹದ್ದು ಒಲವೇ ಹೊರತಾಗಿ ಸಂಪತ್ತಲ್ಲ ಅನ್ನುವಂಥದ್ದನ್ನು ತಾವು ನಿನ್ನಿನ ದಿವಸ ಕೇಳಿದಿರಿ. ಬ್ರಹ್ಮಚರ್ಯ, ಗೃಹಸ್ಥ ಅಂತ ಈ ವಿಷಯವಾಗಿ ನಾವು ಮಾತಾಡ್ತಾ ಇದ್ದೇವೆ. ಮುಂದೆ ಎರಡು ಬರ್ತಾವಲ್ಲ, ವಾನಪ್ರಸ್ಥ ಮತ್ತು ಸನ್ಯಾಸ ಅಂತ ಹೇಳಿ. ವಾನಪ್ರಸ್ಥದ ಬಗ್ಗೆ ನಮ್ಮ ವಿಚಾರ ಏನು ಅಂತಂದ್ರೆ, ಇಪ್ಪತ್ತೈದು ವರ್ಷದ ತನಕ ಬ್ರಹ್ಮಚಾರಿಯಾಗಿ ಏನು ಓದಬೇಕಾಗಿದೆ ಅದನ್ನು ಓದಬೇಕು. ಇಪ್ಪತ್ತೈದು ವರ್ಷಕ್ಕೆ ಮದುವೆಯಾಗಿ ಐವತ್ತು ವರ್ಷದ ತನಕ ಸಂಸಾರಕ್ಕೆ ಏನು ಬೇಕು ಅದನ್ನೆಲ್ಲ ಮಾಡಬೇಕು. ಮನಿ ಕಟ್ಟೋದಿದ್ರೆ ಕಟ್ಟಬೇಕು, ಹೊಲ ಹಿಡಿಯೋದಿದ್ರೆ ಹಿಡಿಬೇಕು, ಬೆಳ್ಳಿ ಬಂಗಾರ ಮಾಡೋದಿದ್ರೆ, ಸಂಪತ್ತು ಗಳಿಸೋದಿದ್ರೆ ಏನ್ ಮಾಡಬೇಕಾಗಿದೆ ಎಲ್ಲದನ್ನು ಮಾಡಬೇಕು ಐವತ್ತು ವರ್ಷದವರೆಗೆ. ಐವತ್ತು ವರ್ಷದಿಂದ ಮುಂದೆ ವಾನಪ್ರಸ್ಥ ಅಂತ ಏನು ಬರ್ತದಲ್ಲ, ಎಪ್ಪತ್ತೈದು ವರ್ಷದ ತನಕ ನಮ್ಮ ಅನುಭವದಲ್ಲಿ ವಾನಪ್ರಸ್ಥ ಅಂತಂದ್ರೆ ಊರು ಬಿಟ್ಟು ಹೋಗಬೇಕು, ಸನ್ಯಾಸಿ ಆಗಿರ್ಬೇಕು, ಹಿಂಗೆಲ್ಲ ಇರ್ತದೆ. ಆದ್ರೆ ಎಪ್ಪತ್ತೈದರಿಂದ ಇಪ್ ಐವತ್ತರಿಂದ ಎಪ್ಪತ್ತೈದರವರೆಗೆ ಮನೆಯಲ್ಲಿದ್ದುಕೊಂಡು ಮನೆಯಲ್ಲಿ ಊಟ ಮಾಡಬೇಕು, ಮನೆ ಕೆಲಸ ಏನೂ ಮಾಡಬಾರ್ದು, ಊರ ಕೆಲಸ ಮಾಡಬೇಕು. ಇಂತಹ ಶಾಲಾ ಆವರಣಗಳಲ್ಲಿ ಏನಾದರೂ ಸ್ವಚ್ಛತಾ ಕಾರ್ಯ ಇದ್ರೆ ಅದನ್ನು ಮಾಡಬೇಕು. ಆಸ್ಪತ್ರೆಗಳಲ್ಲಿ ಏನಾದರೂ ವ್ಯವಸ್ಥೆ ಮಾಡೋದಿದ್ರೆ ಅದನ್ನು ಮಾಡಬೇಕು.
ಬಸ್ ನಿಲ್ದಾಣಗಳಲ್ಲಿ ಯಾರಾದರೂ ಅಂಧ ಅನಾಥರು ಮಲಗಿದ್ದಾರೆ, ದೀನ ದಲಿತರು ದುಃಖಿಗಳಿದ್ದಾರೆ ಅಂತಂದ್ರೆ ಅವ್ರ ಉಪಚಾರವನ್ನು ಮಾಡಬೇಕು. ಒಟ್ಟಾರೆ ಐವತ್ತು ವರ್ಷಗಳಿಂದ ಎಪ್ಪತ್ತೈದು ವರ್ಷದ ತನಕ ಪರಿಪೂರ್ಣ ಸಮಾಜ ಸೇವೆ, ದೇಶ ಸೇವೆ ಮಾಡಬೇಕು ಗೃಹಸ್ಥರಾಗಿರ್ತಕ್ಕಂಥವ್ರು. ನಾವು ಗುರುಕುಲದಲ್ಲಿ ಇರುವಂತಹ ಸಂದರ್ಭದಲ್ಲಿ ವಿ ವಿ ಹಂಡಿ ಅಂತ ಗುರುಗಳಿದ್ರು, ವೀರಪ್ಪ ಮಾಸ್ತರ್ ಅಂತಿದ್ರು. ಬಹಳ ಜನ ಮದುವೆ ಆಗಿ ಮಕ್ಕಳಿಗೆ ಹೆಂಡತಿಗೆ ಏನೆಲ್ಲ ಮಾಡಬೇಕು ಮಾಡಿ ಗುರುಕುಲಕ್ಕೆ, ಆಶ್ರಮಗಳಲ್ಲಿ, ವಸತಿ ನಿಲಯಗಳಲ್ಲಿ ಎಲ್ಲೆಲ್ಲಿ ಸಾರ್ವಜನಿಕ ಸೇವೆ ನಡೀತದ ಅಲ್ಲಿ ಬಂದು ಉಳ್ಕೊಂಡ್ಬಿಡ್ತಿದ್ರು ಅವರು. ಯಾವಾಗೋ ಮೂರು ತಿಂಗಳಿಗೊಮ್ಮೆ ಹೋಗಿ ಮನೆಯೊಳಗೆ ಅವ್ರನ್ನೆಲ್ಲ ಮಾತಾಡಿಸಿಕೊಂಡು ಬರ್ತಿದ್ರು. ಏನಾದರೂ ತಗೊಂಡು ಬರೋದಿದ್ರೆ ತಗೊಂಡು ಬಂದು, ಕೊಡೋದಿದ್ರೆ ಕೊಟ್ಟು ಹಿಂಗೆಲ್ಲ ಮಾಡಿ ಬರ್ತಿದ್ರು.
ಐವತ್ತರಿಂದ ಎಪ್ಪತ್ತೈದರ ತನಕ ಸಮಾಜ ಸೇವೆಯನ್ನ, ದೇಶ ಸೇವೆಯನ್ನ ಮಾಡಬೇಕು. ವಾನಪ್ರಸ್ಥಿಗಳು ಮನೆಯ ಮೋಹವನ್ನ ಬಿಟ್ಟಿರಬೇಕು, ಮಡದಿಯ ಮೋಹವನ್ನ ಬಿಟ್ಟಿರಬೇಕು, ಮಕ್ಕಳ ಮೋಹವನ್ನ ಬಿಟ್ಟಿರಬೇಕು, ಹೊಲ ಮನೆಗಳ ಮೋಹವನ್ನ ಬಿಟ್ಟಿರಬೇಕು. ಐವತ್ತಾತು ಅಂತಂದ್ರೆ ಸ್ವಲ್ಪ ಅದರ ಕಡೆಗೆ ಕಡಿಮೆ ಮಾಡಿ ಈ ಕಡೆ ಒಂದಿಷ್ಟು ಹೆಚ್ಚು ಮಾಡಿಕೊಳ್ಳೋದು. ಆದ್ರೆ ನೀವೇನು ಮಾಡಕತ್ತೀರಿ? ಐವತ್ತರ ತನಕ ಏನು ಕಬರಿಲ್ದಂಗ, ಮನಿ ಮತ್ತೊಂದು ಇಲ್ದಂಗ ಹಂಗ ಸಂಸಾರ ಅಂದ್ರೆ ಇದ ಅಂತೇಳಿ ಅದರಾಗ ಹೊಂಟ್ರಿ. ಐವತ್ತರ ಮ್ಯಾಲೆ ಏನಾರ ಕಸರತ್ತು ಮಾಡಕ್ ಹೊಂಟ್ರಿ, ಅದು ಆಗುದಿಲ್ಲ. ಮನುಷ್ಯನಿಗೆ ನೂರು ವರ್ಷ ಅಂತ ನಾವೇನು ಹೇಳಿದ್ವಲ್ಲ, ಆ ನೂರು ವರ್ಷದಲ್ಲಿ ಮನುಷ್ಯನಿಗೆ ಕೇವಲ ನಲವತ್ತು ವರ್ಷ ಇತ್ತಂತ ಮೊದಲು. ಎಷ್ಟಿತ್ರಿ? ನಲವತ್ತೇ ವರ್ಷ ಬದುಕ್ತಿದ್ದ ಮನುಷ್ಯ ಮೊದಲು, ಬರೇ ನಲವತ್ತು ವರ್ಷ. ನಲವತ್ತು ವರ್ಷ ಬದುಕ್ತಕ್ಕಂತಹ ಮನುಷ್ಯ ಒಂದು ಸಾರೇ ಭಗವಂತನ ಹತ್ರ ಹೋಗಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡಂತ, ಏನಪ್ಪಾ ಬರೇ ನಲವತ್ತು ಕೊಟ್ಟು ಬಿಟ್ಟಿದಿ, ಭೂಮಿ ಮ್ಯಾಲೆ ನಾನು ಅನುಭವಿಸಬೇಕಾಗಿದ್ದು ಸಾಕಷ್ಟಿದೆ, ಆ ಎಲ್ಲದನ್ನ ಅನುಭವಿಸ್ಲಿಕ್ಕೆ ನಲವತ್ತು ಸಾಲ್ತಾ ಇಲ್ಲ ನನಗೆ. ಪ್ರೇಮ ಬಡಾ ಹೈ ಜೀವನ್ ಚೋಟಾ ಹೈ ಅಂದವ. ಪ್ರೀತಿಸ್ಬೇಕಾಗಿದ್ದು ಬಹಳ ಐತಿ, ಕೇವಲ ಚಾಲೀಸ್ ಹೈ. ಅವ ಅಂತನ ಎಲ್ಲರಿಗೂ ಎಷ್ಟು ಆಯುಷ್ಯ ಕೊಡ್ಬೇಕಾಗೈತಿ ಕೊಟ್ಟು ಮುಗಿಸ್ಬಿಟ್ಟಿನಿ, ನಿನಗೆ ಹೆಚ್ಚಿಂದ ಕೊಡಾಕ ನನ್ನ ಕಡೆಗಿಲ್ಲ. ಈಗ ನಾ ಕೊಡ್ಬೇಕಪ್ಪ ಅಂತಂದ್ರೆ ಯಾರಿಗಾರ ಬ್ಯಾಡಾಗೈತಿನ ಅಂತೇಳಿ ಜಾಹೀರಾತು ಹಾಕ್ಬೇಕು ನೋಡಿ, ಈಗ ಪೇಪರಿಗೆ ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕು ನಾನು. ನನ್ನ ಹತ್ರ ಒಂದು ವರ್ಷ ಅಲ್ಲ, ಒಂದು ಕ್ಷಣನೂ ಕೂಡ ಇಲ್ಲ ನಿನಗೆ ಕೊಡ್ಲಿಕ್ಕೆ. ಹೆಂಗಾರ ಮಾಡಪ್ಪ, ಏನಾರ ಬುದ್ಧಿ ಓಡಿಸು, ನನಗೊಂದು ಸ್ವಲ್ಪ ಹೆಚ್ಚು ಮಾಡು. ಕೊಡುವಾಗ ಸ್ವಲ್ಪ ಹೆಚ್ಚು ಕೊಟ್ಟು ಬಿಟ್ಟಿದ್ದೆ ಅಂದ್ರೆ ಅನುಕೂಲ ಇತ್ತು, ಬಹಳ ಕಡಿಮೆ ಮಾಡಿಬಿಟ್ಟಿದಿ, ನನ್ನ ಆಯುಷ್ಯವನ್ನು ಹೆಚ್ಚು ಮಾಡು ಅಂತ ಬೇಡ್ಕೊಂಡ ಮನುಷ್ಯ. ಪೇಪರಿಗೆ ಜಾಹೀರಾತು ಕೊಟ್ಟ ಪರಮಾತ್ಮ ಯಾರಿಗಾರ ಆಯುಷ್ಯ ಬೇಡಾಗಿದ್ರೆ ಬರ್ರಿ ಅಂತ ಹೇಳಿ. ಮೂರು ಬಂದೂರಿ ಅಲ್ಲಿ, ನಮಗ್ ಬೇಡ ನಮಗ್ ಬೇಡ ನಮಗ್ ಬೇಡ ಅಂತೇಳಿ. ಮೊದಲನೇದಾಗಿ ಕತ್ತೆ ಬಂತು, ಕತ್ತೆ. ಎರಡನೆಯದಾಗಿ ನಾಯಿ ಬಂತು, ಮೂರನೇದಾಗಿ ಗೂಗಿ ಬಂತು. ಇವು ಮೂರು ಬಂದಾವ ಪರಮೇಶ್ವರನ ಹತ್ರ. ಅವು ಮೂರು ಬಂದ ಕೂಡಲೇ ಇವನು ಕರೆಯಾಕ ಕಳಿಸಿದ. ಒಂದು ಕಡೆಗೆ ಮನುಷ್ಯ ನಿಂತಾನ, ಇನ್ನೊಂದು ಕಡೆಗೆ ಕತ್ತಿ, ನಾಯಿ, ಗೂಗಿ ನಿಂತೈತಿ. ಏನ್ ಬೇಕಪ್ಪ ನಿಂಗೆ? ಆಯುಷ್ಯ ಬೇಕ್ರಿ. ನೀವ್ ಯಾಕೆ ಬಂದಿರಿ? ನಮಗೆ ಆಯುಷ್ಯ ಬೇಡ ಆಗೈತ್ರಿ, ಕೊಡಾಕ್ ಬಂದೀವಿ. ಕತ್ತಿಗೆ ಕೇಳ್ತಾನ ಪರಮಾತ್ಮ, ಒಳ್ಳೆ ಮುಂದೆ ಬಂದು ನಿಂತಿಯಲ್ಲ ಒಂದೇ ನಂಬರ್ನೊಳಗ, ಯಾಕ ಏನಾಗೈತಿ ನಿನಗ? ಏನಾಗ್ಬೇಕ್ರಿ, ಆ ಮನುಷ್ಯನ ಕೈಯಾಗ ನನಗೆ ಸಾಕಾಗೈತಿ.
ಎಷ್ಟು ದುಡಿಸ್ತಾನ್ರಿ ನನ್ನವ. ನಾನು ಐವತ್ತು ಕೆ ಜಿ ಹೊರತೀನಿ ಅಂತಂದ್ರ ಮೂರ್ ಮೂರು ಕ್ವಿಂಟಲ್ ಹೊರಸ್ತಾನ್ರಿ. ಕತ್ತಿಗೆ ಹೆಂಗೆ ಹೊರಿಸಿರ್ತಾರ ನೋಡಿರಿ ನೀವು? ಎಲ್ಲರ ಕತ್ತಿ ಹೊತ್ಕೊಂಡು ಹೋಗೋದನ್ನ ನೋಡಿದ್ರೆ ಗೊತ್ತಾಕೈತಿ. ನಾನು ಹೊರೋದು ಐವತ್ತು ಕೆ ಜಿ ಆದ್ರೆ ಇವ ಹೊರಸೋದು ಮೂರು ಕ್ವಿಂಟಲ್. ಆಗ್ಲಿ ಇರ್ಲಿ ಬಿಡು, ಏನು ದೇವ್ರು ನೀನು ಶಕ್ತಿ ಕೊಟ್ಟಿದೆ ಅಂತೇಳಿ ನಾನು ಅವ ಹೊರಿಸಿದಷ್ಟು ಹೊತ್ತೆ. ಆದ್ರ ನಾನು ಸ್ವಲ್ಪ ಏನಾರ ತಿಂದು ಬರ್ಬೇಕಂತ ಹೋಗುವಾಗ ನನ್ನ ಹಂಗ ಬಿಡಂಗಿಲ್ರಿ ಅವ, ನಾಲ್ಕು ಕಾಲ ಕಟ್ಟಿ ಕೈ ಬಿಡ್ತಾನ್ರಿ. ತನ್ನ ದುಃಖ ಹೇಳ್ಕೊಳಕತೈತಿ ಕತ್ತಿ ಪರಮಾತ್ಮನ ಮುಂದೆ. ಕತ್ತಿ ಕಾಲ ಕೈ ಬಿಟ್ಟಿರೋದಿಲ್ಲ, ಕಚ್ಚ ಕಟ್ಟಿ ಕೈ ಬಿಟ್ಟಿರೋದಿಲ್ಲ, ನೋಡಿರಲ್ಲ. ಒಬ್ಬೊಬ್ಬ ಎರಡ ಕಾಲ ಕಟ್ತಾನ, ಇನ್ನೊಬ್ಬ ನಾಲ್ಕು ನಾಲ್ಕು ಕಟ್ಟಿ ಬಿಡ್ತಾನ್ರಿ. ನಾಲ್ಕು ಕಾಲು ಕಟ್ಕೊಂಡು ಹಿಂಗ ಹಿಂಗ ಮಾಡಿ ಅಲ್ಲಿ ಹೋಗಿ ಮುಟ್ಟದ್ರೊಳಗ ಹೊತ್ತು ಮುಳುಗ್ತೈತಿ, ಮತ್ತು ಹೊಡ್ಕೊಂಡು ತಂದ ಬಿಡ್ತಾನ್ರಿ. ಯದ್ವಾ ತದ್ವಾ ದುಡಿಯೋದು, ಮ್ಯಾಲ ನನಗೆ ತಿನ್ನಾಕ ಗತಿ ಇಲ್ರಿ, ಮಲಗಾಕ ಒಂದ್ ಚಲೋ ಜಾಗ ಇಲ್ಲ, ಎದಕ್ ಬೇಕಾಗೈತಿ ಈ ಜೀವನ? ಇಷ್ಟಾಕೊಂಡ ಆಯುಷ್ಯ ತಗೊಂಡು ನಾನು ಏನ್ ಮಾಡ್ಲಿ? ಬ್ಯಾಡ್ರಿ, ಕೊಟ್ಟು ಬಿಡ್ರಿ. ಎಷ್ಟು ಕೊಡ್ಬೇಕಂತ ಮಾಡಿ, ಕನಿಷ್ಠ ಒಂದು ಇಪ್ಪತ್ತು ಕೊಡ್ರಿ ಅವಂಗ. ಅವನ ಕೇಳಾಕ್ ಬಂದಾನ ಹೋದಲ್ಲ, ಕೊಟ್ಟು ಬಿಡ್ರಿ ಅವಂಗ ಇಪ್ಪತ್ತು. ಕತ್ತಿದ ಇಪ್ಪತ್ತು ಬೇಕನಪ್ಪ ಅಂದ. ಅದಕ್ಕ ಬಂದೀವ್ರಿ ಸಾಹೇಬ್ರ. ಖುಷಿ ಭಾಳ ಆತ ಅವಂಗ, ಒಮ್ಮಿದ್ದೊಮ್ಗೆ ಇಪ್ಪತ್ತು ಸಿಕ್ತಿಲ್ಲ ಅಂತೇಳಿ. ಎಷ್ಟಾತ್ರಿ ಒಂದು? ಅರವತ್ತಾತು. ನೀ ಸರಿ ಹಂಗಾರ, ನೀ ಬಾ. ನಾಯಿ ಬಂತು, ನಿಂದೇನು? ಏನ್ ಮಾಡ್ಬೇಕ್ರಿ? ನಾವು ರಗಡ್ ಪ್ರಾಮಾಣಿಕತನದಿಂದ ಇವನ್ ಮನಿ ಕಾದ್ವಿ, ಮಕ್ಳು ಕಾದ್ವಿ, ಹೆಂಡ್ರ ಕಾದ್ವಿ. ಇವ್ನ ಹೆಂಡತಿ ಎಲ್ಲಾರು ಹೊಕ್ಕಳಂದ್ರೆ ಹಿಂದೆ ಹೋಗೋಗಿ ನಾನು ಕಾಪಾಡ್ಕೊಂಡು ಬಂದೆ, ಮಕ್ಳು ಕಾಪಾಡ್ಕೊಂಡು ಬಂದೆ, ಇವ್ರು ಹಳಸಿದ್ದು ಹಾಕಿದ್ರು ತಿಂದೆ, ಮಳೆಗಾಲದಾಗ ಹೊರಗೆ ಬಿದ್ದೆ, ಇವ್ರು ಒಳಗೆ ಬೀಳೋರು ನಾವು ಹೊರಗೆ ಬೀಳವ. ಏನ್ರಿ ಇವ್ರನ್ನ ಕಾದ್ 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 ಏಟು ಕಿಮ್ಮತ್ತಿಲ್ದಂಗೆ ಆಗೈತಿ ನನಗೆ. ಮೊನ್ನೆ ಇವ್ರ ಮನೆ ಕಳ್ಳರು ಬಂದ್ರು. ಇವ್ರ ಮನೆ ಕಳ್ಳರು ಬಂದಾಗ ನಾನು ಬಡ ಬಡ ಎದ್ದು ಒದರಿದೆ, ಕಳ್ಳರು ಬಂದ್ರಲ್ಲ ಅಂತ ಹೇಳಿ ತಿಳ್ಕೊಂಡು ಒದರಿದೆ. ನಾ ಒದರಿದ ಕೂಡಲೇ ಇವ್ರು ಕದ ತೆಗಿಯಾಕ ಬಂದ್ರು. ಲೈಟ್ ಹಚ್ಚಿದ್ ನೋಡಿ ಅವ್ರು ಕಳ್ಳರು ಓಡಿ ಹೋದ್ರು. ಅವ್ರು ಇವ್ರಿಗೆ ಕಾಣ್ಲಿಲ್ಲ. ಬಡ ಬಡ ಹಾಕ್ಕೊಂಡು ಎದ್ವಾ ತದ್ವಾ ಹೊಡೆದಾರ ನೋಡ್ರಿಲ್ಲ ಅಂತೇಳಿ ತನ್ನ ಮೈ ತುಂಬ ಬಾರ್ ತೋರಿಸ್ತೆ. ಅದು ಮನೆ ಮನೆಯಾರ ಹೊಡೆದಾರ್ರಿ. ಎದಕ್ಕೆ ಬೇಕಾಗೈತ್ರಿ ನಮಗೆ? ಬೇಡ ಬೇಡ, ಇದ್ರ ಸವಾಸನ ಬೇಡ. ನಂದು ಒಂದು ಇಪ್ಪತ್ತು ಕೊಟ್ಟು ಬಿಡ್ರಿ ಅವಂಗ. ಏನಪ್ಪ ಚಾನ್ಸ್ ಇದು, ಇಪ್ಪತ್ತರ ಗಂಟ್ಲೆ ಏರಾಕತೈತಲ್ಲ, ಒಳ್ಳೆ ಖುಷಿ. ಎಷ್ಟು ನಿಯತ್ತು ಪ್ರಾಮಾಣಿಕತೆಯಿಂದ ಇದ್ರೂ ಕೂಡ ಇವನು ಕೂಡ ಬಡಿಸಿಕೊಂಡು ಎದಕ್ಕೆ ಬೇಕಾಗೈತ್ರಿ? ಬೇಡ, ಇವನಿಲ್ದ ನಮಗೆ ಗತಿ ಇಲ್ಲ, ಇವನ್ ಮನೆ ಕಾಯಬೇಕು, ಇವನು ಕೂಡ ಬಡಿಸಿಕೋಬೇಕು, ಬೇಡ ನಮ್ಗೆ. ಆಯ್ತು, ಎಷ್ಟಾತ್ರಿ? ಎಂಬತ್ತಾತು. ಸಾಕ ಬೇಕಾ ಅಂದವ. ಸುದ್ದ ಅಂದ್ರೆ ಅದು ಕಡಿಮೆ ಕೊಟ್ಟುಗಿಟ್ಟಿತ್ತಂತ. ಮೂರನೇದು ಯಾವುದು? ಗೂಗೆ ನಿಂತಿತ್ತಲ್ಲ, ಅದು ಕಡಿಮೆ ಮಾಡಿಗಿಡಿತ, ಐದು ಹತ್ತು ಕೊಟ್ರಿ ಹೆಂಗಂತೇಳಿ ಸುದ್ದ ಮಾಡಿಬಿಡ್ರಿ ಅಂದ. ಅಂದ್ರೆ ಅದು ಇಪ್ಪತ್ತ ಕೊಡ್ಬೇಕಂತ. ಮತ್ತವ ಸುದ್ದ ಮಾಡನ್ನಕತ್ತೇನಲ್ಲ, ನೀ ಹೆಂಗ್ ಮಾಡ್ತೀಯ? ಆ ಯಾರು ಬೇಡ ಅಂತಾರ್ರಿ, ಇನ್ನೂ ಹೆಚ್ಚು ಕೊಡ ಅಂದ್ರೆ ಕೊಡಂಗದೀನಿ ನಾನು.
ನೀ ಯಾಕೆ ಕೊಡ್ಬೇಕಂತ ಮಾಡಿದಿ? ಏನೋ ಹಗಲ ಅನ್ನೋದೊಂದು ಐತೆ ಅಂತ ನಮಗ ನೋಡಿದ್ರೆ ಅದು ಗೊತ್ತೇ ಇಲ್ಲ. ಕತ್ತಲದಾಗ ತಿರುಗಿ ತಿರುಗಿ ಗೂಗಿ ರಾತ್ರಿ ಅಷ್ಟ ಅಡ್ಡಾಡೋದಲ್ರಿ. ಏನ್ರಿ ಇದು ರಾತ್ರಿ ಬದುಕು, ಹಗಲು ಅನ್ನೋದೊಂದು ಐತೆ ಅಂತ ಏನ್ ಮಾಡ್ಬೇಕಾ? ರಾತ್ರಿ ಕತ್ತಲದಾಗ ಒಂಟಿಯಾಗಿ ತಿರುಗಿ ತಿರುಗಿ ನನ್ನ ಜೀವ ಬ್ಯಾಡಾಗೈತಿ, ನಂದು ಇಪ್ಪತ್ತು ಕೊಟ್ಬಿಡ್ರಿ ಆಯ್ತು. ಯಾವಾಗ ಅದು ಇಪ್ಪತ್ತು ಕೊಡ್ರಿ ಅಂತಂದ ಅಂದ ಕೂಡ್ಲೇನೆ ಇವ ತಗೊಂಡವ್ ಧನ್ಯವಾದ ಅಂದ್ರೆ ಹೇಳ್ಬೇಕಿಲ್ಲ, ಹಂಗ ಆಗ್ಲೇ ಹೊಂಟ ಬಿಟ್ಟಾರ, ಮುಗೀತು ಬಿಡು, ಇನ್ನೇನು ಇವನ್ ಕೆಲಸ ಅಂತೇಳಿ ಬಂದ. ಇಪ್ಪತ್ತೈದಕ್ಕೆ ಮದುವೆ ಆದ, ನೂರು ಮಾಡ್ಕೊಂಡು ಬಂದಾನ ಭೂಮಿಗೆ. ಇಪ್ಪತ್ತೈದಕ್ಕೆ ಮದುವೆ ಆದ. ಇಪ್ಪತ್ತೈದಕ್ಕೆ ಮದುವೆ ಆಗಿ ಏನು ಬಂದ್ಲಲ್ರಿ, ಆಕಿನ ಕೂಡ ಹದಿನೈದು ವರ್ಷ ಹೆಂಗೆ ಕಳೆದ ಅಂತಂದ್ರೆ ಗೊತ್ತಾಗ್ಲಿಲ್ಲ ಅವನಿಗೆ. ಮೂರು ಹುಟ್ಟಿದು ನೋಡ್ರಿ, ಮೂರು ಹುಟ್ಟಿದು, ವರ್ಷಕ್ಕೊಂದೊಂದು ರಂಗು ಹುಟ್ಟಿದ್ವು. ಮೂರು ಮಕ್ಕಳಾದವು, ಮೂರು ಮಕ್ಕಳ ತಂದೆ ಆದ. ಅಲ್ಲಿ ಅಡ್ಡಾಡುದೇನು ಇಲ್ಲಿ ಅಡ್ಡಾಡುದೇನು, ಈ ಮದುವೆಯಾಗ ಕಿರುಬೆರಳು ಹಿಡ್ಕೊಂಡಿರ್ತಾರಲ್ಲ ನೋಡ್ರಿ, ಮದುವೆಯಾಗ ಒಬ್ರಿಗೊಬ್ರು ಕಿರುಬೆರಳು ಹಿಡ್ಕೊಂಡಿರ್ತಾರೆ. ಹಿಡ್ಕೋಬೇಕು ಮದುವೆ ದಿವಸ ಅಷ್ಟೇ ಹಿಡ್ಕೋಬೇಕು, ಕಾಯಂ ಹಿಡ್ಕೊಂಡ್ರೆ ಕಿಸೆ ಖಾಲಿ ಆಕಾವ್. ಅವತ್ತಿನ ದಿವಸ ಅಷ್ಟ ಹಿಡ್ಕೊಳಕ್ ಹಚ್ಚಿರ್ತಾರ ಹೊರತಾಗಿ ಈಗಿನ ಹುಡುಗರು ಕಾಯಂ ಹಿಡ್ಕೊಂಡು ಅಡ್ಡಾಡಕತ್ತಾವ. ಅದು ಅವತ್ತಿನ ಮೆಟ್ಟಿಗೆ ಅಷ್ಟ ಮೀಸಲಾಗಿರ್ಬೇಕು. ತಿರುಗಿದ ತಿರುಗಿದ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ. ಯಾವಾಗ ನಲವತ್ತಾತು, ಮದುವೆಯಾಗಿ ಹದಿನೈದು ವರ್ಷ, ನಲವತ್ತು ವರ್ಷ ಆಗೈತಿ. ಒಂದು ದಿವಸ ಆಕೆಂದ್ಲು, ಏನ್ರಿ ಹಿರಿಯದ ಮಗಳು ದ್ವಾಡ್ದಾತು, ಅದು ಹದಿನಾಲ್ಕು ವರ್ಷದ್ದಾಗಿತ್ತು, ದ್ವಾಡ್ ದೊಡ್ಡಾಕೆ ಆದ್ಲು, ಮತ್ತೆ ನೀ ನೋಡಿದ್ರೆ ಹಿಂಗ ತಿರ್ಗದು ಹಿಂಗ ಮಜಾ ಮಾಡ್ಕೊಂತ ಹೊಂಟಿ, ಮತ್ತೆ ಇದು ಮಗಳ ಗತಿ ಏನು, ಮಗಳದೊಂದು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ, ದೊಡ್ಡಾಕೆ ಆದ್ಲು ಓದಿಸ್ಬೇಕು, ಮುಂದಿನ ಇನ್ನು ಎರಡು ಮೂರು ವರ್ಷದಾಗ ಮದಿವಿ, ನೀ ನೋಡಿದ್ರೆ ಸರಿಯಾಗಿ ಉದ್ಯೋಗ ಮಾಡುವಲ್ಲಿ ಅದನ್ನ ಮಾಡುವಲ್ಲಿ ಇದನ್ನ ಮಾಡುವಲ್ಲಿ ಹಾಕಿ ತಿಕ್ಕಿದ್ಲಾಕಿ. ಅವಾಗ ಇವನಿಗೆ ತಿಳಿಯಾಕತ್ತು, ಹೌದಲ್ಲ ಹುಡುಗಿ ಋತುಮತಿ ಆತಲ್ಲ, ದೊಡ್ಡದಾತು. ಚಲೋ ಮಾಡಿದ್ ನೋಡ್ರಿ ದುಡಿಯಾಕ. ಯಾವಾಗ ಹೆಂಡತಿ ಹೇಳಿದ್ಲಲ್ಲ, ನಲವತ್ತಕ್ಕೂ ದುಡಿಯಾಕ ಚಲೋ ಮಾಡಿದ. ಬಹಳ ದುಡಿಯವ್ರನ್ನ ಎದಕ್ಕೆ ಹೋಲಿಸ್ತಾರ್ರಿ? ಏನ್ ದುಡಿತಾನ್ರಿ ಅವ ಮುಂದಿನ? ಮತ್ ನಿಮಗ್ ಗೊತ್ತೈತಿ ಯಾಕೆ ಅನ್ನೋದಿಲ್ಲ ನೀವು. ಏನು ದುಡಿತಾನ್ರಿ ಅವ, ಕತ್ತಿ ದುಡ್ದಂಗ ಅಂತಾರಲ್ಲ, ದುಡಿಯಾಕ ಹತ್ತಿದ್ ನೋಡ್ರಿ. ಯಾಕಂದ್ರೆ ಅದ್ರದ ಅದು ತೊಗೊಂಬಂದಾನ, ಇಪ್ಪತ್ತು ತಗೊಂಡು ಬಂದಾನ, ದುಡ್ದ ದುಡ್ದ ಅರವತ್ತರ ತನಕ ಕತ್ತಿ ದುಡ್ದಂಗ ದುಡ್ದ. ಯಾವಾಗ ಅರವತ್ತರ ತನಕ ಕತ್ತಿ ದುಡ್ದಂಗ ದುಡ್ದ, ಅವಾಗ ಅವಾಗಲೇ ಮಕ್ಕಳು ದೊಡ್ಡವಾಗಿದ್ದು, ಮಗಳು ಆಗಲೇ ಹೋಗಿದ್ಲು, ಆಕಿಗೆ ಮಕ್ಕಳಾಗಿದ್ದು, ಇವು ಎರಡು ಗಂಡರು ಇದ್ವಲ್ಲ, ಗಂಡು ಹುಡುಗರು ಇವು, ಅವಕುರ್ನು ಮದುವೆ ಮಾಡಿದ್ದ. ಅವು ಒಂದು, ಯಪ್ಪ ಬಹಳ ದುಡ್ದು ಬಿಟ್ಟಿನಿ, ಏನ್ ದುಡ್ದಿ ದುಡ್ದಿ ಲೆಕ್ಕನ ಇಲ್ಲ, ಇನ್ ಮೇಲೆ ಸಾಕಪ್ಪ ದುಡಿಯೋದು, ಮನೆ ಮುಂದೆ ಆರಾಮ. ಮುಂದಿನ ತಿಳಿತೇನ್ರಿ ಅದು? ಶನಿಯರಾಗಿರಿ ನೋಡಿ, ಹಾಡೋದೊಂದು ಬಿಟ್ಟು ಎಲ್ಲದ್ರಾಗ ಶನಿಯರಾಗಿರಿ. ಮಕ್ಕಳು ಹೇಳಿದ್ರು ಅಪ್ಪಗ, ಸಾಕಪ್ಪ ಇನ್ ಮೇಲೆ ನೀ ದುಡಿಯೋದು ನೋಡ್ಲಾಸ ನಮ್ಗೆ ಸಾಕು, ಆರಾಮ್ ಮನೆ ಮುಂದೆ ಕುಂತು ಬಿಡು. ಮತ್ತೆ ಇನ್ನೇನು ಮಾಡೋದು, ಅವು ಚಾವಿನೂ ಇಸ್ಕೊಂಡು ಎಲ್ಲ ಇಸ್ಕೊಂಡು ಕುಂತ ಮನೆ ಮುಂದೆ. ಹೆಂಗೆ ಕುಂತ ನೋಡವ, ಮಂದಿ ಅಂತಿರ್ತಾರೆ, ಮುಂದಿನ ನೀವು ಅನ್ಕೋರಿ ಅದನ್ನು. ಮನೆ ಮುಂದೆ ಕುಂತವ್ರಿಗೆ ಮಂದಿ ಅಂತಿರ್ತಾರ ಹಂಗ, ಹೆಂಗ್ ಕುಂತ ನೋಡವ, ನಾಯಿ ಕುಂತಂಗ ಅಂತ ಅಂತಿರ್ತಾರ ಮಂದಿ. ಎಂಬತ್ತರ ತನಕ ಕುಂತ ಮನಿ ಕಾಯ್ಕೋಂತ. ಎಂಬತ್ತರ ನಂತರ ರಾತ್ರಿ ನಿದ್ದೆ ಬರಂಗಿಲ್ಲ, ಬಿಡಂಗಿಲ್ಲ. ಅವಂಗೂ ಹಂಗ ನಿದ್ದೆ ಬರ್ಲಾರ್ದಕ್ಕೆ ರಾತ್ರಿ ಕುಂತಿರ್ತಾರಲ್ಲ, ಅವಂಗೂ ಅಂತಾರೆ, ಹೆಂಗ್ ಕುಂತತ್ ನೋಡೋದು ಒಂದ ಏನ್ ಕುಂತಂಗ, ಗೂಗಿ ಕುಂತಂಗ ಅಂತಿರ್ತಾರಲ್ಲ. ಕತ್ತಿ ದುಡ್ದಂಗ ದುಡ್ದ, ನಾಯಿ ಕುಂತಂಗ ಕುಂತ, ಗೂಗಿ ಹಂಗ ಎದ್ದು ಕುಂತ. ಇದು ಜೀವನ ಅಲ್ಲ. ಪುನರಪಿ ಜನನಂ ಪುನರಪಿ ಮರಣಂ ಜನನೀ ಜಠರೇ ಶಯನಂ ಇಹ ಸಂಸಾರೇ ಖಲು ದುಸ್ತಾರೆ ಪಾಹಿ ಮುರಾರೇ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ. ಹೇ ಮೂಢ, ಶಂಕರಾಚಾರ್ಯರಂತಾರ, ಸಂಸಾರ ಅಂದ್ರೆ ಇಷ್ಟೇ ಏನು? ಸಂಸಾರ ಅಂದ್ರೆ ಹಿಂಗಂತ ತಿಳ್ಕೊಂಡು ಏನು? ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು. ತಾಯಿ ಹೊಟ್ಟೆಗೆ ಒಮ್ಮೆ ಹೊಕ್ಕಿದಿ, ಭೂಮಿ ಹೊಟ್ಟೆಗೆ ಒಮ್ಮೆ ಹೊಕ್ಕಿದಿ, ತಾಯಿ ಹೊಟ್ಟೆಗೆ ಒಮ್ಮೆ ಹೋಗ್ತಿದಿ, ಭೂಮಿ ಹೊಟ್ಟೆಗೆ ಒಮ್ಮೆ ಹೋಗ್ತಿದಿ. ಇಹ ಸಂಸಾರೇ ಖಲು ದುಸ್ತಾರೆ. ಈ ಸಂಸಾರ ಬಹಳ ದುಸ್ತರವಾಗಿರ್ತಕ್ಕಂಥದ್ದು, ಕಠಿಣವಾಗಿರುವಂಥದ್ದು, ದುಃಖವನ್ನು ಕೊಡ್ತಕ್ಕಂಥದ್ದು. ಬಿಡು, ಈ ಸಂಸಾರದ ಮೋಹವನ್ನು ಬಿಟ್ಟು ಒಂದು ಸ್ವಲ್ಪ ಭಗವಂತನ ಕಡೆಗೆ ಲಕ್ಷ್ಯ ಕೊಡು. ಯಾಕೆ ಹುಟ್ಟಿದೆ ಅಂತ ವಿಚಾರ ಮಾಡು. ಈ ಹುಟ್ಟು ಸಾವುಗಳ ಮಧ್ಯದಲ್ಲಿ ಬಳಲ್ತಕ್ಕಂಥದ್ದೇನೈತಲ್ಲ ಈ ಸಂಸಾರವನ್ನ ಸ್ವಲ್ಪ ಚಂದಗ ಒಯ್ ಅಂತಾರವ.